ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ದುಡ್ಡಿನ ಅಭಿಷೇಕ ಮಾಡಿದರೆ ಮಾತ್ರ ಭಾಳ ಇಷ್ಟ. ಅಂದರೆ ನೋಡೋದಕ್ಕೆ ಸೈಲೆಂಟಾಗಿರ್ತಾರೆ, ವೈಲೆಂಟ್ ಥರ ಕೆಲಸ ಮಾಡ್ತಿರ್ತಾರೆ. ಉದ್ಯೋಗ ಆಗ್ಬೋದು, ಬಿಸ್ನೆಸ್ ವ್ಯಾಪಾರ ಆಗ್ಬೋದು, ಕೃಷಿ ಆಗ್ಬೋದು, ವ್ಯವಸಾಯ ಆಗ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇವ್ರದ್ದು ಒಂದು ಹೆಜ್ಜೆ ಇದ್ದೇ ಇರುತ್ತೆ. ಸಖತ್ತು ಮನೋಲೆಕ್ಕಾಚಾರ, ಮನಸ್ಸಿನ ಲೆಕ್ಕಾಚಾರ, ದುಡ್ಡಿನ ಲೆಕ್ಕಾಚಾರದಲ್ಲಿ ರಾಜರು. ದುಡ್ಡು ಎಲ್ಲಿ ಬರುತ್ತೋ ಅಲ್ಲಿ ಇವರು ಇರ್ತಾರೆ. ಯಾವ ಉದ್ಯೋಗದಲ್ಲಿ, ಯಾವ ಜಾಬಲ್ಲಿ ಪ್ರಾಫಿಟ್ ಬರುತ್ತೋ, ದುಡ್ಡು ಬರುತ್ತೋ ಅಲ್ಲಿರ್ತಾರೆ. ಯಾವ ಬಿಸ್ನೆಸ್, ಯಾವ ವ್ಯಾಪಾರದಲ್ಲಿ ಲಾಭ ಬರುತ್ತೋ ಇವರು ಅಲ್ಲಿರ್ತಾರೆ. ಕೃಷಿಯಲ್ಲಿ, ವ್ಯವಸಾಯದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಫಿಲ್ಮ್ ಲ್ಯಾಂಡಲ್ಲಿ, ಚಿತ್ರರಂಗದಲ್ಲಿರ್ಬೋದು, TV media ಮಾಧ್ಯಮ ಲೋಕದಲ್ಲಿರ್ಬೋದು. ಯಾಕೆಂದರೆ ವಿಪರೀತ ದುಡ್ಡು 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 ಅಂತಲೇ ಇರ್ತಾರೆ. ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು, ಪ್ರಾಪರ್ಟಿ ಮಾಡಬೇಕು, ಬಂಗಾರ ಮಾಡಬೇಕು, ಲ್ಯಾಂಡ್ ಮಾಡಬೇಕು, ಸೈಟ್ ಮಾಡಬೇಕು, ಅಪಾರ್ಟ್ಮೆಂಟ್ ಮಾಡಬೇಕು, ಒಳ್ಳೊಳ್ಳೆ ಕಾರ್ ತಗೊಬೇಕು ಅಂತ ಸ್ಕೆಚ್ ಆಗ್ತಾನೇ ಇರ್ತಾರೆ. ತಪ್ಪು ಅನ್ನಲ್ಲ, ಇದು ಕಲಿಯುಗ, ಬೇಕೇ ಬೇಕಲ್ಲ ಪ್ರತಿಯೊಂದು. ಆಸೆಗಳಿಗೆ ಕೊನೆಯೇ ಇಲ್ಲ. ಸಖತ್ತು ಆಸೆ, ವಿಪರೀತ ದುಡ್ಡಿನ ಆಸೆ. ಯಾವ ರಾಶಿ ನಕ್ಷತ್ರ ಗೊತ್ತಾ? ಮಕರ ರಾಶಿ, ಶ್ರವಣ ನಕ್ಷತ್ರ. ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದವ್ರಿಗೆ ಸಿಕ್ಕಾಪಟ್ಟೆ ಮನಸ್ಸಿನ ಲೆಕ್ಕಾಚಾರ, ದುಡ್ಡಿನ ಲೆಕ್ಕಾಚಾರದಲ್ಲಿ ಇದ್ದೇ ಇರ್ತಾರೆ. ಒಟ್ಟು ಇವ್ರಿಗೆ ಸದಾ ದುಡ್ಡು ಆಡ್ತಾ ಇರಬೇಕು. ದುಡ್ಡು ಆಡಲಿಲ್ಲ ಅಂದರೆ ಮನೆ ಒಳಗಡೆ ರಂಪಾಟ, ರಾಗಾಟ, ಜಗಳ, ಮನಸ್ತಾಪಗಳು, ಕಲಹಗಳು, ಎದ್ದು ಬಿಡ್ತಾರೆ ಎಲ್ಲರ ಮೇಲೆ, ಎದ್ದು ಬಿಡ್ತಾರೆ, ಸಿಂಹ ಗರ್ಜನೆ ಮಾಡಿಬಿಡ್ತಾರೆ ಇವರು. ಹಾಗಾಗಿ ಈ ಮಕರ ರಾಶಿ ಅಂತಂದರೆ ಭೂತತ್ವ ರಾಶಿ, ಪೃಥ್ವಿ ತತ್ವ ರಾಶಿ. ಸಿಕ್ಕಾಪಟ್ಟೆ ಫೈನಾನ್ಸ್ ಮಾಡೋಣ, ಬಡ್ಡಿ ಬಿಡೋಣ, ಎಲ್ಲಿಂದ ಪ್ರಾಫಿಟ್ ಮಾಡ್ಕೊಳೋಣ ಅಂತ ಲೆಕ್ಕಾಚಾರ ಆಗ್ತಿರ್ತಾರೆ. ಹೌದು, ನಾವು ಮಕರ ರಾಶಿಯಿಂದ ಕಲಿಯೋದು ಭಾಳ ಇರುತ್ತೆ. ಯಾಕಂದರೆ ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಬೇಕು, ಬೆಳೆಸ್ಕೊಬೇಕು, ಕಾಪಾಡ್ಕೊಳ್ಬೇಕು. ಯಾಕಂದರೆ ನಮ್ಮ ಕಷ್ಟ ಬಂದಾಗ ಯಾವ ಫ್ರೆಂಡ್ಸು ಬರಲ್ಲ, ರಿಲೇಷನ್ಸ್ ಬರಲ್ಲ, ಬಂಧು ಬಳಗ ಬರಲ್ಲ, ಕೊಲೀಗ್ಸ್ ಬರಲ್ಲ, ನೈಬರ್ಸ್ ಬರಲ್ಲ, ಅರ್ಥ ಆಯ್ತಾ? ಫಾರ್ ರಿಲೇಟಿವ್, ದೂರ ಸಂಬಂಧಿಕರು ಬರಲ್ಲ, ಅಕ್ಕಪಕ್ಕದ ಮನೆಯವ್ರು ಬರಲ್ಲ, ಎದುರುಗಡೆ ಮನೆಯವ್ರು ಬರಲ್ಲ. ನಮ್ಮ ದುಡ್ಡಿಗೆ ನಾವೇ ಕಾರಣ, ನಮ್ಮ ಶ್ರೀಮಂತಿಕೆಗೆ ನಾವೇ ಕಾರಣ, ನಮ್ಮ ಸಾಲಬಾಧೆಗೆ ನಾವೇ ಕಾರಣ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯದಲ್ಲೇ ದೇವ್ರನ್ನ ಕಾಣಬೇಕು. ಕಲಿಯುಗದಲ್ಲಿ ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಮಕರ ರಾಶಿನವರು ಒಂಥರ ಇಷ್ಟ ಆಗುತ್ತೆ ನಮಗೂ. ಯಾಕೆಂದರೆ ಆ ಥರ ಲೈಫಲ್ಲಿ ದುಡ್ಡಿನ ಚಾಲೆಂಜಿಂಗ್ ಇದ್ರೇ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ. ನಮಸ್ಕಾರ.